Hi, hello, ನಮಸ್ಕಾರ. ನೀವು ನೋಡ್ತಿದ್ದೀರಾ ಇನ್ಫಾರ್ಮೇಷನ್ ಪ್ಲಸ್ ಕನ್ನಡಕ್ಕೆ ಸ್ವಾಗತ. ಪ್ರತಿಯೊಂದು ರಾಷ್ಟ್ರಕ್ಕೂ ತೈಲಗಳು ಎಷ್ಟು ಮುಖ್ಯ ಅಂತ ಎಲ್ರಿಗೂ ಗೊತ್ತೇ ಇದೆ. ಇನ್ನು ರಷ್ಯಾ ಹಾಗೂ ಯುಕ್ರೇನ್ ಯುದ್ಧ ನಡೀತಿರುವಾಗಲೇ ಅಮೆರಿಕ ರಷ್ಯಾದ ತೈಲದ ಮೇಲೆ ಯಾವ ರೀತಿಯೆಲ್ಲ ನಿರ್ಬಂಧಿಸಿತು, ಇತರ ರಾಷ್ಟ್ರಗಳಿಗೆ ಯಾವ ರೀತಿಯೆಲ್ಲ ವಾರ್ನಿಂಗ್ ಕೊಟ್ಟಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಇದರ ಜೊತೆ ಯುರೋಪಿಯನ್ ರಾಷ್ಟ್ರಗಳು ಸೇರಿದೆ. ಆದರೆ ಭಾರತ ಮಾತ್ರ ಯಾರ ವಾರ್ನಿಂಗು ಕೇರ್ ಮಾಡಲಿಲ್ಲ. ಭಾರತ ರಷ್ಯಾದಿಂದ ತನಗೆ ಅನುಕೂಲಕ್ಕಿಂತ ಹೆಚ್ಚಾಗಿ ಆಮದು ಮಾಡ್ತಿತ್ತು. ಭಾರತ ರಷ್ಯಾದಿಂದ ಹೆಚ್ಚಾಗಿ ತೈಲಗಳನ್ನು ಖರೀದಿಸುತ್ತಿತ್ತು. ಇದು ಹಲವು ರಾಷ್ಟ್ರಗಳ ಕೆಂಗಣ್ಣಿಗೂ ಕೂಡ ಗುರಿಯಾಗಿತ್ತು. ಈ ವಿಚಾರವನ್ನು ಈಗ ಯಾಕೆ ಮಾತಾಡ್ತಿದ್ದೇನೆಂದ್ರೆ, ಅಮೆರಿಕ ಭಾರತಕ್ಕೆ ತೈಲವನ್ನು ಖರೀದಿಸಲು ಅನುಮತಿ ಕೊಟ್ಟಿತ್ತಂತೆ. ಹಾಗಂತ ಈ ವಿಚಾರವನ್ನು ಅಮೆರಿಕದ ರಾಯಭಾರಿ ಎರಿಕ್ ಗಾರ್ಕೆಟ್ ಹೇಳಿದ್ದಾರೆ. ಹಾಗಾದ್ರೆ ಈ ವಿಷಯವೇನು ಅಂತ ತಿಳಿಯುವ. ವಾಷಿಂಗ್ಟನ್ನಲ್ಲಿ ನಡೆದ ಕೌನ್ಸಿಲ್ ಆನ್ ಫಾರಿನ್ ರಿಲೇಶನ್ಶಿಪ್ನ ಆಯೋಜಿಸಿದ ಡೈವರ್ಸಿಟಿ ಇನ್ ಇಂಟರ್ನ್ಯಾಷನಲ್ ಅಫೇರ್ಸ್ನ ಸಮಾವೇಶದಲ್ಲಿ ಈ ವಿಷಯವನ್ನು ಎರಿಕ್ ಗಾರ್ಕೆಟ್ ಹೇಳಿದ್ದಾರೆ. ಅಂದ್ರೆ ಅವರ ಉದ್ದೇಶವೇನಾಗಿತ್ತಂದ್ರೆ, ರಷ್ಯಾ ತೈಲ ರಫ್ತುದಿಂದ ಹೆಚ್ಚು ಆದಾಯ ಗಳಿಸಬಾರದು ಹಾಗೂ ತೈಲ ಬೆಲೆಯು ಜಾಗತಿಕವಾಗಿ ಸಮತೋಲನವಾಗಿರಬೇಕು. ಒಂದು ವೇಳೆ ಭಾರತ ರಷ್ಯಾದಿಂದ ತೈಲ ಖರೀದಿಸದಿದ್ದರೆ ಏನಾಗುತ್ತಿತ್ತು? ಆಗ ಜಾಗತಿಕವಾಗಿ ತೈಲ ಬೆಲೆ ಏರಿಕೆ ಆಗುತ್ತಿತ್ತು ಹಾಗೂ ತೈಲ ಖರೀದಿಸಲು ಬೇರೆ ರಾಷ್ಟ್ರಗಳ ಮೇಲೆ ಅವಲಂಬಿತರಾಗಬೇಕಾಗುತ್ತದೆ. ಇದು ಭಾರತ ತಪ್ಪಿಸಿದೆ ಅಂತ ಹೇಳಬೇಕು. ಇದರಿಂದ ತೈಲದ ದರವು ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ಇದರಿಂದ ರಷ್ಯಾ ಹೆಚ್ಚು ಲಾಭ ಮಾಡಲಾರದು ಎಂದು ಅಮೆರಿಕ ಬಯಸಿದರು ಎಂದು ಹಣಕಾಸು ಸಚಿವ ಎರಿಕ್ ವಾನ್ಸಂಟ್ರನ್ ಹೇಳಿದ್ದಾರೆ. ಆದರೆ ಆ ಸಂದರ್ಭದಲ್ಲಿ ಅಮೆರಿಕ ಹಾಗೂ ಯುರೋಪ್ ಯೂನಿಯನ್ಗಳು ಭಾರತಕ್ಕೆ ವಾರ್ನಿಂಗ್ ಕೊಟ್ಟಿದ್ದರು. ನೀವು ನೀವು ರಷ್ಯಾ ಮತ್ತು ಯುಕ್ರೇನ್ಗಳ ನಡುವೆ ನೀವು ಯುದ್ಧ ನಡೀತಿರುವಾಗ ನೀವು ಹೇಗೆ ತೈಲವನ್ನು ಖರೀದಿಸುತ್ತೀರಿ, ನಿಮ್ಮ ಮೇಲೆ ಸ್ಯಾಂಕ್ಷನ್ ಹಾಕಬೇಕಾಗ್ತದೆ ಅಂತ ಈ ಥರ ಎಲ್ಲ ಎಚ್ಚರಿಕೆ ಎಲ್ಲ ನೀಡ್ತಿದ್ರು. ಆದರೆ ಭಾರತ ಇದಕ್ಕೆ ಸೊಪ್ಪೆ ಹಾಕಲಿಲ್ಲ. ಯುರೋಪಿನ ಮಾಧ್ಯಮಗಳು ಕೂಡ ಭಾರತಕ್ಕೆ ಬೆರಳು ತೋರಿಸಿದರು, ನೀವು ರಷ್ಯಾಗೆ ಯುದ್ಧ ಫಂಡ್ ಮಾಡ್ತಿದ್ದೀರಾ ಅಂತ, ಅಂದರೆ ತೈಲ ಖರೀದಿಸಿ ನೀವು ರಷ್ಯಾಕ್ಕೆ ಹಣಕಾಸು ನೆರವು ನೀಡ್ತಿದ್ದೀರಾ ಅಂತ. ಅದಕ್ಕೆ ಜಯಶಂಕರ್ ಅವರು ಖಡಕ್ ಉತ್ತರ ಕೊಟ್ಟಿದ್ದಾರೆ. ತೈಲವನ್ನು ನಾವು ಮಾತ್ರ ಖರೀದಿಸುವುದಲ್ಲ, ಯುರೋಪಿಯನ್ ರಾಷ್ಟ್ರಗಳು ಖರೀದಿಸ್ತಾರೆ. ನಾವು ಒಂದು ತಿಂಗಳು ಖರೀದಿಸುವ ತೈಲವನ್ನು ಯುರೋಪಿಯನ್ ರಾಷ್ಟ್ರಗಳು ಮಧ್ಯಾಹ್ನದೊಳಗೆ ಖರೀದಿಸುತ್ತಾರಂತ. ಆಗ ನೀವೇಗೆ ಅನ್ಕೊಳ್ತೀರಿ ಈ ಹಣ ರಷ್ಯಾಕ್ಕೆ ಅದು ಯುದ್ಧ ಫಂಡ್ ಆಗಿ ಹೋಗುದಿಲ್ಲ ಅಂತ ನೀವೇ ಹೇಗೆ ಗ್ಯಾರಂಟಿ ಹೇಳ್ತೀರಿ ಅಂತ ಎಸ್ ಜಯಶಂಕರ್ ಅವರು ಹೇಳಿದರು. ಇನ್ನು ಜಿ ಸೆವೆನ್ ರಾಷ್ಟ್ರಗಳು ತೈಲ ಬೆಲೆ ಬ್ಯಾರೆಲ್ಗೆ ಅರವತ್ತು ಡಾಲರ್ ಮೀರಿರಬಾರದು ಎಂದು ಕಂಡೀಷನ್ ಹಾಕಿತ್ತು. ಅರವತ್ತು ಡಾಲರ್ಗಿಂತ ಹೆಚ್ಚಿನ ಬೆಲೆಗೆ ರಷ್ಯಾ ತೈಲವನ್ನು ಖರೀದಿಸಿ.
ಇದ್ದರೆ ಅಂತಹ ಶಿ ಟ್ಯಾಂಕರ್ಗಳನ್ನು ನಿಷೇಧಿಸಲಾಗಿತ್ತು. ಇದರಿಂದ ಯಾವ ರಾಷ್ಟ್ರಗಳು ತೈಲ ಖರೀದಿ ಮಾಡ ಮಾಡುವ ಧೈರ್ಯ ಮಾಡಲಿಲ್ಲ. ರಷ್ಯಾ ಅನಿವಾರ್ಯವಾಗಿ ಅರವತ್ತು ಡಾಲರ್ಗೆ ತೈಲ ಮಾರಬೇಕಾಗಿತ್ತು. ಭಾರತ ಏನು ಮಾಡಿತಂದ್ರೆ ರಷ್ಯಾದಿಂದ ತೈಲ ಖರೀದಿ ಮಾಡಿ ಅದನ್ನು ಇಲ್ಲಿ ಪ್ಯೂರಿಫೈ ಮಾಡಿ ಬೇರೆ ರಾಷ್ಟ್ರಕ್ಕೆ ಮಾರುತ್ತಿತ್ತು. ಇದರಿಂದ ಅದು ರಷ್ಯಾದ ಪೆಟ್ರೋಲ್ ಅಲ್ಲ, ಅದು ನಮ್ಮದು ಪೆಟ್ರೋಲ್ ಅಂತ ಆಗ್ತದೆ ಅಂತ. ಹೀಗಾಗಿ ಅದು ಯುರೋಪಿನ ಒಂದು ರಾಷ್ಟ್ರದ ಕಾನೂನಲ್ಲಿ ಅಡಗಿದೆ. ಅದು ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡಿ ಬೇರೆ ರಾಷ್ಟ್ರಕ್ಕೆ ಮಾರುತ್ತಿತ್ತು. ಈ ವಿಚಾರದಲ್ಲಿ ಅಮೆರಿಕ ಅರ್ಧ ಸತ್ಯ ಹೇಳ್ತಿದೆ. ಆ ಸಂದರ್ಭದಲ್ಲಿ ಅಮೆರಿಕ ಭಾರತಕ್ಕೆ ವಾರ್ನಿಂಗ್ ನೀಡ್ತಿತ್ತು, ನೀವು ತೈಲ ಖರೀದಿ ಮಾಡಬೇಡಿ ಅಂತ. ಯುರೋಪಿಯನ್ ಯೂನಿಯನ್ಗಳು ಕೂಡ ಭಾರತಕ್ಕೆ ವಾರ್ನಿಂಗ್ ನೀಡ್ತಿದ್ರು. ಹಲವು ರಾಷ್ಟ್ರಗಳು ಭಾರತ ಮೇಲೆ ಗೂಬೆ ಕೂರಿಸ್ತಿದ್ರು. ಭಾರತ ಏನು ಹೇಳ್ತಿದೆ ಅಂದ್ರೆ, ನಾವು ಮಾರ್ಕೆಟ್ಗೆ ಕಳಿಸ್ತೇವೆ, ನೀವು ತೈಲವನ್ನು ಖರೀದಿ ಮಾಡಿ ಅಂತ. ರಷ್ಯಾದಿಂದಲೇ ಖರೀ ಖರೀದಿ ಮಾಡಿ ಅಂತ ನಾವು ಹೇಳುತ್ತಿಲ್ಲ, ಎಲ್ಲಿ ಕಡಿಮೆ ಸಿಗ್ತದೋ ಅಲ್ಲಿಂದ ಖರೀದಿ ಮಾಡಿ ಅಂತ. ಈಗಂತ ಅಮೆರಿಕಕ್ಕೆ ಖಡಕ್ಕಾಗಿ ಹಾಗೂ ಯುರೋಪಿಯನ್ ರಾಷ್ಟ್ರಗಳಿಗೆ ಕೂಡ ಖಡಕ್ಕಾಗಿ ಉತ್ತರ ನೀಡಿದೆ. ಹೀಗಾಗಿ ಮಿತ್ರ ರಾಷ್ಟ್ರನ ಕೈ ಹಿಡಿದು ಕೂಡ ಭಾರತದ ಕರ್ತವ್ಯವಾಗಿತ್ತು. ಹೀಗಾಗಿ ಕಡಿಮೆ ಬೆಲೆಗೆ ತೈಲವನ್ನು ಖರೀದಿಸಿ ರಷ್ಯಾದ ಆರ್ಥಿಕವಾಗಿ ಕುಗ್ಗದಿರಲು ಕೂಡ ಭಾರತ ನೆರವಾಗಿತ್ತು. ಅವರಿಗೆ ಆದಾಯ ಬರುತ್ತಿದ್ದದ್ದೇ ಈ ತೈಲದಿಂದ ಹಾಗೂ ಡಿಫೆನ್ಸ್ಗಳಿಂದ. ಆ ಸಂದರ್ಭದಲ್ಲಿ ಡಿಫೆನ್ಸ್ಗಳು ಯುಕ್ರೇನ್ ಯುದ್ಧದಲ್ಲಿ ಬೇಕಾಗಿರುವುದರಿಂದ ಆ ಸಂದರ್ಭದಲ್ಲಿ ಅವರು ಹೆಚ್ಚಿನ ಮಾರಾಟ ಕೂಡ ಮಾಡಲಿಲ್ಲ. ಇದರಿಂದ ಅವರು ತೈಲವನ್ನು ಹೆಚ್ಚು ಉತ್ಪಾದಿಸುತ್ತಿದ್ರು ಹಾಗೂ ಅದನ್ನು ಭಾರತಕ್ಕೆ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಿದ್ರು. ಹೀಗಾಗಿ ಅವರ ಆರ್ಥಿಕ ಕೂಡ ಕೆಳಗಿಳಿಯಲಿಲ್ಲ. ಆದರೆ ಇತ್ತೀಚೆಗೆ ಒಂದು ರಷ್ಯಾ ಒಂದು ಮಾತು ಹೇಳಿತು, ಭಾರತದ ಚುನಾವಣೆಗೆ ಅಮೆರಿಕ ಮಧ್ಯ ಬರ್ತಿದೆ ಅಂದ್ರೆ ಅಂದ್ರೆ ಅಮೆರಿಕ ಮೂಗು ತೂರಿಸಿದೆ ಅಂತ. ಈ ವರದಿ.